ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಗ್ರೇ ಬಣ್ಣದ್ದು ಮಾರುತಿ ಸುಜುಕಿ ಸ್ವಿಫ್ಟು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಸೇಲ್ಗಿದೆ ಅಂತ, LX variant.
ಹೌದು.
ಏನೈತೆ ರೀ ಮಾಡಲ್ಲು?
ಸರ್, ಅದು Swift LXI to VXI, 2006 model.
Okay, LXI to VXI ಅಂದ್ರೆ ಕನ್ವರ್ಟ್ ಮಾಡಿದ್ದೀರಾ ಅದಕ್ಕೆ?
ಹೌದು, ಕನ್ವರ್ಟಬಲ್.
ಓಕೆ, ಏನಂದ್ರಿ ಮಾಡಲ್ಲು?
2006.
2006 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
4 ಸರ್.
ಗಾಡಿ ತೊಗೊಳೋರು ನಾ ಐದು ಓನರ್ ಆಗ್ತಾರೆ ರೀ?
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಸರ್, 75,000 ಓಡಿದೆ ಸರ್.
75,000 ಕಿಲೋಮೀಟ್ರ್ ಓಡಿರೋ ಜೆನ್ಯೂನ್ ರನ್ನಿಂಗ್ ಓಡಿದೆಯಾ ಇದು?
ಹಾಂ, genuine sir.
Tyre condition ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರು?
Sir, total tyre 75% ಇದೆ.
70% ತನಕ ಟೈರ್ ಐತ್ರಿ?
ಹೌದು ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜಿನ್ ಎಲ್ಲ A1 class ಇದೆ. ಬಾಡಿ ಲೈನಿಂಗಲ್ಲಿ ಹಿಂದೆ ಮಾತ್ರ ಲೈಟಾಗಿ ಸ್ವಲ್ಪ ಸ್ಕ್ರಾಚಸ್ ಅಲ್ಲಿ ಫೋಟೋದಲ್ಲಿ ಕಾಣುತ್ತಲ್ಲ, ಅದೊಂದು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ಇಲ್ಲ. Take to drive.
ಹಿಂದ್ಗಡೆ ಒಂದು ಸ್ಮಾಲ್ ಒಂದು ಕ್ರ್ಯಾಕ್ ಒಂದು ಬಿಟ್ಟರೆ ಏನು ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನು ಪ್ರಾಬ್ಲಮ್ ಇಲ್ಲ ಅಲ್ರಿ?
ಯಾವುದೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಸ್.
ಏನು ಬರುತ್ತೆ ಮೈಲೇಜ್ ಎಲ್ಲ?
ಸರ್, 18 ಬರುತ್ತೆ, 18ರಿಂದ 20.
ಓಕೆ, ಪ್ಯೂರ್ ಬಂದುಬಿಟ್ಟು ಪೆಟ್ರೋಲ್ ಏನಾರ ಡೀಸೆಲ್ ಏನಾರ ಇದು?
ಪೆಟ್ರೋಲ್.
18ರ ತನಕ ಬರ್ತೈತೆ ರೀ?
ಹ್ಞೂ, 18-20 ಪಕ್ಕ ಇದೆ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫೀಚರ್ಸು ಕಂಪ್ಲೀಟೆಡ್ ಬಂದಿರೋದು ಆಗಿರೋದು, ತಾವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಸರ್, ಗಾಡಿನಲ್ಲಿ ಬಂದು ಫೋರ್ ಡೋರ್ ಪವರ್ ವಿಂಡೋ ಇದೆ, ಆಟೋ ಅಪ್ಪರ್ ರೈಸರ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಹ್ಞೂ ಹ್ಞೂ
ಹೊಸ ಸೀಟ್ ಕವರ್ ಇದೆ, ಲೆದರು. ಇಷ್ಟಿದೆ.
ಎಲ್ಲ ಕೂಡ ವರ್ಕಲ್ಲೇ ಐತ್ರಿ?
ಎಲ್ಲ ವರ್ಕಲ್ಲಿದೆ. ಆಟೋಮೆಟಿಕ್ ಲಾಕ್ ಮಾಡಿದ ತಕ್ಷಣ ಅದೇ ಗ್ಲಾಸ್ ಎಲ್ಲ ಅಪ್ಪರ್ ಆಗುತ್ತೆ, ಆಪ್ಷನ್ ಎಲ್ಲ ಇದೆ.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು?
ಸರ್, FC ಬಂದು ನೆಕ್ಸ್ಟ್ ವರ್ಷ 2026 ಎಂಡಿಂಗು.
ಓಕೆ.
ಅಲ್ಲಿ ಗಂಟ FC running ಇದೆ. ಇನ್ಸೂರೆನ್ಸು ಈ ತಿಂಗಳು ಫುಲ್ ಇದೆ.
ಈ ತಿಂಗಳ ತನಕ ಇನ್ಸೂರೆನ್ಸ್ ಅಷ್ಟೇ ಐತ್ರಿ, ಲ್ಯಾಪ್ಸ್ ಆಗುತ್ತೆ ರೀ?
ಹಾಂ, ಲ್ಯಾಪ್ಸ್ ಆಗುತ್ತೆ.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, ನಾನು 1,65,000 ಅಂತ ಇಟ್ಟಿದ್ದೀನಿ. ನಿಮ್ಮ ಚಾನಲಿಂದ ಬಂದರೆ ಒಂದೂವರೆ ಗಂಟ ಮಾಡಿಕೊಡ್ತೀನಿ ಸರ್.
ಮಾಡಲ್ ಬಂದುಬಿಟ್ಟು 2006 ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ನಾಲ್ಕು ಆಗಿದ್ದಾರೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು.
ಇವಾಗ ರೇಟ್ ಬಂದುಬಿಟ್ಟು 1,65,000 ಹೇಳತ್ತೆ. ನಮ್ಮ ಕಡೆಯಿಂದ ಬಂದವರಿಗೆ ₹15,000 ನೆಗೋಷಿಯೇಟ್ ಮಾಡಿದ್ರು ಕೂಡ 1,50,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೋ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಸೊ ಎದುರುಗಡೆ ಬಂದರೆ ಏನೋ ಒಂಚೂರು ಮಾತಾಡೋಣ. ಫೋನ್ನಲ್ಲೇ ಕೇಳಿದ್ರೆ ಫೈನಲ್ ಟು ಫೈನಲ್ ರೇಟ್ ಇದು.
ಓಕೆ, ಎದುರುಗಡೆ ಬಂದರೆ ಇನ್ನೂ ಸ್ವಲ್ಪ ಸರ್ಚರಿ ಮಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
Magadi main road, Seegehalli gate, Bangalore sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡಿ ಸರ್, ಮಾಡಿ.
Thank you sir.
Thank you.